Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದುತ್ವದ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿರುವ BJP ಹಿಂದುತ್ವದ ನಾಯಕರನ್ನ ದೂರ ಇಡ್ತಿರೋದ್ ಯಾಕೆ? ಹಿಂದುತ್ವಕ್ಕಾಗಿ ಹೋರಾಟ ನಡೆಸ್ತಿರೋ ನಾಯಕರನ್ನ BJP ನಡೆಸ್ಕೊಳ್ತಾ ಇರೋದು ಸರಿನಾ? ಹಿಂದೂ ಹುಲಿ Yatnal ಉಚ್ಚಾಟನೆಯ ಬೆನ್ನಲ್ಲೇ ಬಿಜೆಪಿಯಲ್ಲಿ ಅಪಸ್ವರ ಕೇಳಿಬಂದಿದ್ದು ಕೇಂದ್ರ ನಾಯಕರ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಅನಂತಕುಮಾರ್ ಹೆಗಡೆ, ಬಸನಗೌಡ ಪಾಟೀಲ್ Yatnal ಅವರನ್ನ ನಡೆಸ್ಕೊಂಡಿದ್ದು ಸರಿನಾ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಹಿಂದುತ್ವದ ಪೋಷಕರಾಗಿದ್ರೆ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಚ್ಚರಿಯ ಬೆಳವಣಿಗೆಯೊಂದು ನಡೆದಿದೆ. ಕಟ್ಟರ್ ಹಿಂದೂ ಹುಲಿ ಅಂತ ಕರೆಸ್ಕೊಳ್ತಿದ್ದ ಬಸನಗೌಡ ಪಾಟೀಲ್ Yatnal ಅವರನ್ನ BJP 6 ವರ್ಷಗಳ ಕಾಲ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದೆ. ಕೇಂದ್ರ ನಾಯಕರ ನಿರ್ಧಾರಕ್ಕೆ ಇದೀಗ ರಾಜ್ಯ BJP ನಾಯಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಒಂದು ಪಕ್ಷ ಉಚ್ಚಾಟನೆ ಮಾಡಿದ್ರೆ ಮತ್ತೊಂದು ಪಕ್ಷಕ್ಕಾರೋದು ಸರ್ವೇ ಸಾಮಾನ್ಯ. ಆದರೆ ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕ ಅಂತ ಕರೆಸಿಕೊಳ್ಳುವ ಬಸನಗೌಡ ಪಾಟೀಲ್ Yatnal ಅವರು BJP ಬಿಟ್ಟು ಕಾಂಗ್ರೆಸ್ ಸೇರೋ ಮನುಷ್ಯ ಅಂತೂ ಅಲ್ಲವೇ ಅಲ್ಲ. ಹಿಂದುತ್ವವನ್ನೇ ಉಸಿರಾಗಿಸಿಕೊಂಡಿರುವ Yatnal ಉಚ್ಚಾಟನೆಯ ಸುದ್ದಿ ಹೊರಬೀಳುತ್ತಲೇ BJP ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಉಚ್ಚಾಟನೆಯ ಆದೇಶವನ್ನ ಪುನರ್ ಪರಿಶೀಲಿಸಬೇಕು ಅನ್ನೋ ಆಗ್ರಹ ಕೇಳಿಬರ್ತಿದೆ. ಹಿಂದೂ ಹುಲಿ Yatnal ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿಲ್ಲ. ಬಿಜೆಪಿಯ ನಾಯಕ ಬಿಎಸ್ Yediyurappa ಹಾಗೂ ಬಿವೈ ವಿಜಯೇಂದ್ರ ಅವರ ವಿರುದ್ಧ ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದರೆ ಪಕ್ಷದ ಹಿರಿಯ ನಾಯಕರು ಮನಸ್ಸು ಮಾಡಿದ್ರೆ Yatnal ಅವರನ್ನ ಸಮಾಧಾನ ಮಾಡೋದು ಕಷ್ಟದ ಕೆಲಸವೇನಲ್ಲ. ಬಿವೈ ವಿಜಯೇಂದ್ರ ಮತ್ತು Yatnal ಅವರ ನಡುವೆ ಸಂಧಾನ ಮಾಡಿಸಿದ್ರೆ Yatnal ಅವರನ್ನ ಉಚ್ಚಾಟನೆ ಮಾಡೋ ಸ್ಥಿತಿ ಖಂಡಿತ ಬರ್ತಾ ಇರಲಿಲ್ಲ. ಈ ಹಿಂದೆ ಡಿವಿ ಸದಾನಂದಗೌಡ ಅವರು ರಾಜ್ಯಾಧ್ಯಕ್ಷರಾಗಿದ್ದ ಅವಧಿಯಲ್ಲೂ ಇದೇ ಬಸನಗೌಡ ಪಾಟೀಲ್ Yatnal ಅವರನ್ನ BJP ಉಚ್ಚಾಟನೆ ಮಾಡಿತ್ತು. ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜೆಪಿಯ ಅಸ್ತಿತ್ವಕ್ಕಾಗಿ ಅಮಿತ್ ಶಾ ನೇತೃತ್ವದಲ್ಲಿ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರ್ಪಡೆಗೊಳಿಸಲಾಯಿತು. ಬಸನಗೌಡ ಪಾಟೀಲ್ Yatnal ಬಿಜೆಪಿಯ ಪರಮೋಚ್ಚ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿದ್ದವರು. BJP ಪಕ್ಷಕ್ಕಾಗಿ Yatnal ಸಾಕಷ್ಟು ಶ್ರಮಿಸಿದ್ದಾರೆ. ಸಂಘದ ಶಿಸ್ತಿನ ಸಿಪಾಯಿ. ಅಷ್ಟೇ ಯಾಕೆ, BJP ಪಕ್ಷವನ್ನ ಸದನದ ಒಳಗೂ ಹೊರಗೂ ಸಮರ್ಥನೆ ಮಾಡಿಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಆದರೆ ಬಿಜೆಪಿಯ ಕೇಂದ್ರ ನಾಯಕರ ನಿರ್ಧಾರ ಅಚ್ಚರಿಯನ್ನ ತಂದಿದೆ.
ಹಿಂದೂ ಮುಕ್ತವಾಗತ್ತಾ BJP? ಹಿಂದೂ ಹುಲಿಗಳಿಗ್ಯಾಕೆ ಗೇಟ್ ಪಾಸ್? ಬಸನಗೌಡ ಪಾಟೀಲ್ Yatnal ಮಾತ್ರವಲ್ಲ, ಕರ್ನಾಟಕದಲ್ಲಿ ಹಿಂದುತ್ವದ ವಿಚಾರ ಬಂದ್ರೆ ಅಧಿಕಾರವನ್ನು ಬದಿಗಿಟ್ಟು ಮಾತನಾಡೋ ತಾಕತ್ತು ಇರೋ ನಾಯಕ ಅಂದ್ರೆ ಅದು ಅನಂತಕುಮಾರ್ ಹೆಗಡೆ. ಉತ್ತರ ಕನ್ನಡ ಸಂಸದರಾಗಿ ಸತತವಾಗಿ ಆಯ್ಕೆಯಾಗಿದ್ದ ಅನಂತಕುಮಾರ್ ಹೆಗಡೆ ಅವರು ಸಂಘದ ಶಿಸ್ತಿನ ಸಿಪಾಯಿ. ಹಿಂದುತ್ವದ ವಿಚಾರದಲ್ಲಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟವರು. ಹಿಂದೂ ಹುಲಿ ಅಂತಾನೆ ಕರೆಯಿಸಿಕೊಳ್ಳುವ ಅನಂತಕುಮಾರ್ ಹೆಗಡೆ ಅವರನ್ನ ರಾಜಕೀಯವಾಗಿ ಮೂಲೆಗುಂಪು ಮಾಡಿದ್ದು ಕೂಡ ಇದೇ ಭಾರತೀಯ ಜನತಾ ಪಕ್ಷ. ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನದ ತಿದ್ದುಪಡಿ ಕುರಿತು ಮಾತನಾಡಿದರು. ಇದು ದೇಶದಾದ್ಯಂತ BJP ಪಕ್ಷಕ್ಕೆ ಚುನಾವಣೆಯಲ್ಲಿ ಹಿನ್ನಡೆ ಆಗತ್ತೆ ಅನ್ನೋ ಕಾರಣಕ್ಕೆ ಅನಂತಕುಮಾರ್ ಹೆಗಡೆ ಅವರಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸಲಾಯಿತು. ಅನಂತಕುಮಾರ್ ಹೆಗಡೆ ಅವರು ಹೇಳಿದ ಮಾತನ್ನ ಇಡೀ ದೇಶದ ಜನ ಕೇಳ್ತಾರೆ ಅಂದ್ರೆ ಅದು ಬಿಜೆಪಿಯ ಹೆಗ್ಗಳಿಕೆ ಅಲ್ವಾ? ಮೊನ್ನೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮುಸ್ಲಿಮರ ಓಲೈಕೆಗಾಗಿ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತ ಹೇಳಿದ್ರಲ್ಲ, ಅವರನ್ನ ಕಾಂಗ್ರೆಸ್ ಪಕ್ಷ ಉಚ್ಚಾಟನೆ ಮಾಡಿದ್ಯಾ? ಇಲ್ಲ, BJP ನಾಯಕರು ಅವರಿಂದ ರಾಜೀನಾಮೆಗಾಗಿ ಆಗ್ರಹ ಮಾಡಿದ್ರ. ಸಂವಿಧಾನ ರಕ್ಷಕರು ಅಂತ ಹೇಳಿಕೆ ಕೊಡುವ ಕಾಂಗ್ರೆಸ್ ಪಕ್ಷದ ನಾಯಕನೇ ಸಂವಿಧಾನ ಬದಲಾಯಿಸುವ ಮಾತನಾಡುವಾಗ ಅನಂತಕುಮಾರ್ ಹೆಗಡೆ ಅವರು ತಿದ್ದುಪಡಿ ವಿಚಾರ ಮಾತನಾಡಿದ್ರೆ ಇಷ್ಟು ದೊಡ್ಡ ಶಿಕ್ಷೆ ಕೊಡೋ ಅಗತ್ಯ ಇತ್ತ? ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಅನಂತಕುಮಾರ್ ಹೆಗಡೆ ಒಬ್ಬರು ಪ್ರಭಾವಿ ನಾಯಕ. ಹಿಂದುತ್ವದ ಪಾಲಿಗೆ ಅವರೊಬ್ಬ ಫೈರ್ ಬ್ರ್ಯಾಂಡ್. ಇಂದಿಗೂ ತಮ್ಮ ವರ್ಚಸ್ಸನ್ನ ಉಳಿಸಿಕೊಂಡವರು. ಬಿಜೆಪಿಯಿಂದ ಟಿಕೆಟ್ ಸಿಗದೇ ಇದ್ದಾಗ್ಲೂ ಅವರು ಪಕ್ಷಕ್ಕೆ ಡ್ಯಾಮೇಜ್ ಆಗೋ ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟವರಲ್ಲ. ಇದಕ್ಕೆ ಅವರನ್ನ ಸಂಘದ ಶಿಸ್ತಿನ ಸಿಪಾಯಿ ಅಂತ ಕರೆಯೋದು. ಅನಂತಕುಮಾರ್ ಹೆಗಡೆ, ಬಸನಗೌಡ ಪಾಟೀಲ್ Yatnal ಮಾತ್ರವಲ್ಲ, ಹಿಂದುತ್ವಕ್ಕಾಗಿ ದುಡಿದ ಅನೇಕ ಬಿಜೆಪಿಗರಿಗೆ BJP ಅನ್ಯಾಯ ಮಾಡಿದೆ. ಇದರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವವರೇ ಕೆಎಸ್ ಈಶ್ವರಪ್ಪ. ಕೆಎಸ್ ಈಶ್ವರಪ್ಪ RSSನಿಂದ ರಾಜಕೀಯಕ್ಕೆ ಬಂದವರು. ಮಾತಿನ ಮೇಲವರಿಗೆ ಹಿಡಿತ ಇಲ್ಲದೆ ಇರಬಹುದು, ಆದರೆ RSS ಹಾಗೂ ಬಿಜೆಪಿಯ ವಿಚಾರದಲ್ಲಿ ಅವರು ಇಂದಿಗೂ ಒಂದೇ ಒಂದು ಮಾತನ್ನ ಆಡಿದವರಲ್ಲ. ಸಂಘದ ನಾಯಕರ ಮಾತನ್ನ ಅವರೆಂದಿಗೂ ಧಿಕ್ಕರಿಸದವರೂ ಅಲ್ಲ. ಈಶ್ವರಪ್ಪ ಅವರನ್ನ BJP ಉಚ್ಚಾಟನೆ ಮಾಡಿದೆ. ಅಷ್ಟಕ್ಕೂ ಕೆಎಸ್ ಈಶ್ವರಪ್ಪ ಮಾಡಿದ್ದ ತಪ್ಪಾದ್ರೂ ಏನು? ಕೆಎಸ್ ಈಶ್ವರಪ್ಪ ತನಗೀ ಬಾರಿಯ ಚುನಾವಣೆಯಲ್ಲಿ ಟಿಕೆಟ್ ಬೇಡ, ತನ್ನ ಮಗನಿಗೆ ಟಿಕೆಟ್ ಕೊಡಿ ಅಂದಿದ್ದೆ ತಪ್ಪಾಗೋಯ್ತು. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಲೋಕಸಭಾ ಟಿಕೆಟ್ ನೀಡಲಾಯಿತು. ನಂತರ ವಿಧಾನಸಭಾ ಚುನಾವಣೆಗೆ ಅವರ ಮಗನನ್ನೇ ಕಣಕ್ಕಿಳಿಸಲಾಯಿತು. ಬಸವರಾಜ ಬೊಮ್ಮಾಯಿ ಅವರಿಗೆ ಹೋಲಿಸಿದ್ರೆ ಕೆಎಸ್ ಈಶ್ವರಪ್ಪ ಬಿಜೆಪಿಗಾಗಿ ಹೆಚ್ಚು ದುಡಿದಿದ್ದಾರೆ. ಬೊಮ್ಮಾಯಿ ಜನತಾದಳದಿಂದ ಪಕ್ಷಾಂತರ ಮಾಡಿದವರು, ಆದರೆ ಈಶ್ವರಪ್ಪ ಪಕ್ಷಾಂತರ ಮಾಡಿಲ್ಲ. BJP ಈಶ್ವರಪ್ಪ ಅವರನ್ನ ಉಚ್ಚಾಟನೆ ಮಾಡಿರಬಹುದು, ಆದರೆ ಅವರು ಇಂದಿಗೂ ಮಾನಸಿಕವಾಗಿ ಬಿಜೆಪಿಯಿಂದ ದೂರವಾಗಿಲ್ಲ. ಅಷ್ಟೇ ಯಾಕೆ, ಈ ವಯಸ್ಸಿನಲ್ಲೂ ಈಶ್ವರಪ್ಪ ಸದಾ ಹಿಂದುತ್ವಕ್ಕಾಗಿ ಮಿಡಿಯುತ್ತಲೇ ಇದ್ದಾರೆ.
ಪತ್ರಕರ್ತರಾಗಿ ಹಿಂದುತ್ವದ ಬರವಣಿಗೆಯ ಮೂಲಕವೇ ಪ್ರಸಿದ್ಧರಾಗಿ ನಂತರ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಗೆಲುವು ಕಂಡವರು ಪ್ರತಾಪ್ ಸಿಂಹ. ಸಂಸದರಾಗಿಲ್ಲದೆ ಇದ್ದರೂ ಕೂಡ ಪ್ರತಾಪ್ ಸಿಂಹ ಹಿಂದೂಗಳಿಗೆ ಅನ್ಯಾಯವಾದ್ರೆ ಅದರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಧ್ವನಿ ಎತ್ತಿದ್ದಾರೆ. ತನಗೆ ಪಕ್ಷ ಟಿಕೆಟ್ ಕೊಟ್ಟಿಲ್ಲ ಅಂತ ಬೇಸರ ಮಾಡಿಕೊಂಡು ಪಕ್ಷಾಂತರ ಮಾಡದೆ ಪ್ರತಾಪ್ ಸಿಂಹ ಮೈಸೂರು ಕ್ಷೇತ್ರದಿಂದ ಒಡೆಯರ್ ಗೆಲುವಿನಲ್ಲೂ ಮಹತ್ವದ ಪಾತ್ರ ವಹಿಸಿದ್ರು. ಮೈಸೂರು ಸಂಸದರಾಗಿ ಪ್ರತಾಪ್ ಸಿಂಹ ಉತ್ತಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಷ್ಟೇ ಅಲ್ಲ, ಇಂದಿಗೂ ಪ್ರತಾಪ್ ಸಿಂಹ ಡೋಂಗಿ ಹಿಂದುತ್ವವನ್ನ ಮಾಡದವರ ಅಲ್ಲವೇ ಅಲ್ಲ. ಇಂಥ ನಾಯಕನನ್ನ BJP ಮೂಲೆಗುಂಪು ಮಾಡಿಬಿಟ್ಟಿದೆ. ಉತ್ತರ ಭಾರತದಲ್ಲಿ ಇಂದಿಗೂ BJP ಬಲಿಷ್ಠ ಪಕ್ಷ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ದಕ್ಷಿಣ ಭಾರತದ ಮಟ್ಟಿಗೆ BJP ಇನ್ನಷ್ಟು ಬಲಿಷ್ಠವಾಗಬೇಕಾಗಿದೆ. ಅತಿ ಹೆಚ್ಚು ಹಿಂದೂ ಮತಗಳೇ ಇದ್ದರೂ ಕೂಡ ಬಿಜೆಪಿಯ ನಾಯಕರು ಹಿಂದೂಗಳನ್ನ ತಮ್ಮತ್ತ ಸೆಳೆಯುವಲ್ಲಿ ವಿಫಲರಾಗಿದ್ದಾರೆ. ದಕ್ಷಿಣ ಭಾರತದಲ್ಲಿಯೇ ಬಿಜೆಪಿಯನ್ನ ಅಧಿಕಾರಕ್ಕೆ ತಂದವರು BS Yediyurappa. Yediyurappa RSSನಿಂದ ಬಂದವರು. ಹೀಗಾಗಿ ಅವರು ಎಂದಿಗೂ ಪಕ್ಷದ ಶಿಸ್ತು ಕಾಪಾಡೋದ್ರ ಜೊತೆಗೆ ಸಂಘದ ನಾಯಕರ ಮಾತನ್ನ ಎಂದಿಗೂ ಧಿಕ್ಕರಿಸಿದವರೇ ಅಲ್ಲ. 2008ರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ರಾಷ್ಟ್ರೀಯ ನಾಯಕರ ಕೊಡುಗೆ ಅಷ್ಟಾಗಿಲ್ಲ. ಅಲ್ಲಿಯವರೆಗೂ ಬಿಜೆಪಿಯಲ್ಲಿ ರಾಜ್ಯ ನಾಯಕರೇ ನಿರ್ಧಾರ ಕೈಗೊಳ್ತಿದ್ರು. ಅದ್ಯಾವಾಗ ರಾಷ್ಟ್ರೀಯ ನಾಯಕರ ಎಂಟ್ರಿ ಆಯಿತೋ ಅವಾಗ್ಲಿನಿಂದಲೇ ಬಿಜೆಪಿಯಲ್ಲಿ ಹಿಂದೂ ನಾಯಕರು ಮೂಲೆ ಗುಂಪಾಗೋದಕ್ಕೆ ಆರಂಭವಾಗಿತ್ತು. ಇದೀಗ ಹಿಂದುತ್ವದ ಹಿನ್ನೆಲೆಯುಳ್ಳ ನಾಯಕರನ್ನ ಉಚ್ಚಾಟನೆ ಮಾಡುತ್ತಾ ಮೂಲೆ ಗುಂಪು ಮಾಡ್ತಿರೋದು BJP ಕಾರ್ಯಕರ್ತರಿಗೆ ಬೇಸರ ತರಿಸಿದೆ. ಕರ್ನಾಟಕದಲ್ಲಿ ಹನಿ ಟ್ರಾಪ್ ವಿಚಾರ ಬೆಳಕಿಗೆ ಬಂದಿದೆ. ಬಿಜೆಪಿಯ ಹಿರಿಯ ನಾಯಕ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಳ್ಳುವ ಕಾರ್ಕಳದ ಸುನಿಲ್ ಕುಮಾರ್ ಅವರನ್ನ ಹೊರತುಪಡಿಸಿದ್ರೆ ಉಳಿದ ಯಾವುದೇ ನಾಯಕರು ಈ ವಿಚಾರದ ಬಗ್ಗೆ ಮಾತನಾಡ್ತಿಲ್ಲ. ಸದನದಲ್ಲಿಯೂ ಸುನಿಲ್ ಕುಮಾರ್ ಅಬ್ಬರಿಸಿ ಬೊಬ್ಬಿಡುತ್ತಿದ್ರೂ ಕೂಡ ಉಳಿದ ನಾಯಕರು ಸೈಲೆಂಟ್ ಆಗೇ ಇದ್ರು. ಇದೀಗ ಡಿಕೆ ಶಿವಕುಮಾರ್ ಸಂವಿಧಾನ ಬದಲಾವಣೆ ಹೇಳಿಕೆಯ ಬಗ್ಗೆಯೂ BJP ನಾಯಕರು ಮಾತನಾಡ್ತಿಲ್ಲ. ಬಿಜೆಪಿಯಲ್ಲಿ ನಡೀತಿರೋ ಬೆಳವಣಿಗೆಯಲ್ಲಿ ಸಂಘ ಮಧ್ಯಪ್ರವೇಶ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಈ ಕುರಿತು ನೀವೇನ್ ಹೇಳ್ತೀರಿ? ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.